ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದಂದು ಚಂದ್ರಗ್ರಹಣ ಸಂಭವಿಸುತ್ತಾ ಇದೆ. ಚಂದ್ರಗ್ರಹಣ ಇರುವುದರಿಂದ ಆ ದಿನ ನಾವು ಹೇಗೆ ಆಚರಣೆಯನ್ನು ಮಾಡಬೇಕು, ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಜೊತೆಗೆ ಗ್ರಹಣ ಹಿಡಿಯೋದಕ್ಕಿಂತ ಮುಂಚಿತವಾಗಿ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ಹಾಗೆಯೇ ಗ್ರಹಣ ಮುಗಿದ ನಂತರ ಯಾವೆಲ್ಲ ನಿಯಮಗಳನ್ನು ಅನುಸರಿಸಿ ಹೇಗೆ ಪೂಜೆಯನ್ನು ಮಾಡಬೇಕು, ಯಾವಾಗ ಸ್ನಾನವನ್ನು ಮಾಡಬೇಕು, ಎಲ್ಲವನ್ನು ಕೂಡ ಚಂದ್ರಗ್ರಹಣದ ಆಚರಣೆಯ ಬಗ್ಗೆ ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಸೆಪ್ಟೆಂಬರ್ ಏಳು ಭಾನುವಾರದಂದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಕೂಡ ಇದೆ. ಜೊತೆಗೆ ಆ ದಿನ ರಾತ್ರಿನೇ ಚಂದ್ರಗ್ರಹಣವು ಕೂಡ ಸಂಭವಿಸುತ್ತಾ ಇದೆ. ಚಂದ್ರಗ್ರಹಣ ಇರುವುದರಿಂದ ಆ ದಿನ ಹುಣ್ಣಿಮೆಯ ಪೂಜೆಯನ್ನು ಮಾಡಬೇಕಾ ಮಾಡಬಾರ್ದಾ ಅನ್ನೋದು ತುಂಬ ಜನಕ್ಕೆ ಗೊಂದಲ ಇದೆ. ಯಾವುದೇ ತೊಂದರೆ ಇಲ್ಲದೆ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರದಂದು ಹುಣ್ಣಿಮೆಯ ಪೂಜೆಯನ್ನು ಮಾಡಿ ರಾತ್ರಿ ಸಮಯದಲ್ಲಿ ಚಂದ್ರಗ್ರಹಣವು ಪ್ರಾರಂಭ ಆಗ್ತಾ ಇರೋದು. ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆ ಕೂಡ ಹುಣ್ಣಿಮೆಯ ಪೂಜೆಯನ್ನು ನೀವು ಮಾಡಬಹುದು. ಇನ್ನು ಈ ಚಂದ್ರಗ್ರಹಣವು ಭಾರತದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಇದೆ. ಈ ಚಂದ್ರಗ್ರಹಣವನ್ನು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಕರಿತೀವಿ. ಭಾರತದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಈ ಚಂದ್ರಗ್ರಹಣವು ಸಂಭವಿಸುತ್ತಾ ಇರೋದ್ರಿಂದ ಸೂತಕದ ಅವಧಿಯನ್ನು ಮಾನ್ಯ ಮಾಡಲಾಗುತ್ತದೆ. ಇನ್ನು ಆ ದಿನ ಚಂದ್ರಗ್ರಹಣವು ಯಾವ ಒಂದು ಸಮಯದಲ್ಲಿ ಹಿಡಿಯುತ್ತದೆ ಅಂದರೆ ಗೋಚರವಾಗುತ್ತದೆ ಅನ್ನೋದಾದರೆ ಭಾನುವಾರದಂದು ರಾತ್ರಿ ಒಂಬತ್ತು ಗಂಟೆ ಐವತ್ತ ಐವತ್ತ ಆರು ನಿಮಿಷಕ್ಕೆ ಚಂದ್ರಗ್ರಹಣವು ಸಂಭವಿಸುತ್ತಾ ಇದೆ. ಇನ್ನು ಮೋಕ್ಷ ಕಾಲ ಅಂದರೆ ಚಂದ್ರಗ್ರಹಣವು ಮುಗಿಯುವಂಥ ಕಾಲ ಬಂದು ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಚಂದ್ರಗ್ರಹಣವು ಮುಕ್ತಾಯವಾಗುತ್ತದೆ. ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಚಂದ್ರಗ್ರಹಣವು ಸ್ಪರ್ಶಕಾಲವಾಗಿರುವುದರಿಂದ ಅಂದರೆ ಗೋಚರವಾಗುವುದರಿಂದ ಅಷ್ಟರ ಒಳಗೆ ಊಟವನ್ನು ಮಾಡಿರಬೇಕು. ತುಂಬ ಬೇಗನೆ ಊಟವನ್ನು ಮಾಡಿರಿ. ಆ ದಿನ ಸಂಜೆ ಒಂದು ಏಳು ಗಂಟೆ ಒಳಗೇ ಊಟವನ್ನು ಮಾಡಿರಿ. ಏಕೆಂದರೆ ಗ್ರಹಣದ ಸಮಯದಲ್ಲಿ ಹೊಟ್ಟೆಯಲ್ಲಿ ಊಟ ಇದ್ದರೆ ಅದು ವಿಷವಾಗಿ ಪರಿವರ್ತನೆಯಾಗುತ್ತದೆ ಅನ್ನುವ ಒಂದು ನಂಬಿಕೆ. ಆ ಕಾರಣಕ್ಕಾಗಿಯೇ ಆ ದಿನ ರಾತ್ರಿ ತುಂಬ ಬೇಗನೆ ಊಟವನ್ನು ಮಾಡಿ. ಅದರಲ್ಲಿ ಮಕ್ಕಳಾಗಿರ್ಬೋದು, ಗರ್ಭಿಣಿಯರು, ವಯೋವೃದ್ಧರು, ವಯಸ್ಸಾದಂಥವರು, ಅನಾರೋಗ್ಯಕ್ಕೆ ಒಳಗಾಗಿರುವಂಥವರು, ಇಂಥವರು ಆ ದಿನ ರಾತ್ರಿ ಏಳು ಗಂಟೆ ಒಳಗೇ ಊಟವನ್ನು ಮಾಡಿರಬೇಕು. ಹಾಗೆಯೇ ಯಾವುದೇ ಒಂದು ಆಹಾರವನ್ನು ಕೂಡ ಪದಾರ್ಥವನ್ನು ಕೂಡ ಆ ದಿನ ಉಳಿಸೋದಕ್ಕೆ ಹೋಗಬೇಡಿ. ಹಾಲಾಗಿರ್ಬೋದು, ಮೊಸರು, ಹಾಗೆಯೇ ನೀವು ಮಾಡಿದಂಥ ಅಡಿಗೆ ಯಾವುದನ್ನು ಕೂಡ ಆ ದಿನ ಉಳಿಸೋದಕ್ಕೆ ಹೋಗಬೇಡಿ. ನೀವು ಎಷ್ಟು ಉಪಯೋಗವನ್ನು ಮಾಡ್ತೀರೋ ಅಷ್ಟೇ ಆಹಾರವನ್ನು ಆ ದಿನ ತಯಾರು ಮಾಡ್ಕೊಳ್ಬೇಕು. ಗ್ರಹಣ ಹಿಡಿಯೋದಕ್ಕಿಂತ ಮುಂಚಿತವಾಗಿ ನೀವು ಮಾಡಿದಂಥ ಆಹಾರವನ್ನು ಪೂರ್ತಿಯಾಗಿ ಖಾಲಿ ಮಾಡಿರಿ. ಒಂದು ವೇಳೆ ಅದು ಸ್ವಲ್ಪ ಉಳಿದಿದೆ ಅಂತ ಹೇಳಿ ಅದನ್ನು ಎತ್ತಿಟ್ಟು ಮಾರನೇ ದಿವಸ ಅದನ್ನು ತಿಂದರೆ ಅದರಿಂದ ರೋಗಗಳು ಬರುವುದಂತೂ ಖಂಡಿತ. ಹಾಗಾಗಿ ಏನನ್ನು ಕೂಡ ಯಾವುದೇ ಆಹಾರ ಪದಾರ್ಥವನ್ನು ಕೂಡ ಗ್ರಹಣ ಹಿಡಿಯೋದಕ್ಕಿಂತ ಮುಂಚಿತವಾಗಿಯೇ ಖಾಲಿ ಮಾಡಿರಿ. ಗ್ರಹಣ ಗೋಚರವಾಗುವುದಕ್ಕಿಂತ ಮುಂಚಿತವಾಗಿಯೇ ಗರಿಕೆ ಅಥವಾ ದರ್ಬೆ ಅಂತ ಕರಿತೀವಲ್ಲ, ಅದನ್ನು ತಂದು ಮನೆಯಲ್ಲಿ ಇಟ್ಟುಕೊಂಡಿರಿ. ಗ್ರಹಣ ಪ್ರಾರಂಭವಾದ ನಂತರ ನಿಮ್ಮ ಮನೆಯಲ್ಲಿರುವಂಥ ದವಸ ಧಾನ್ಯಗಳ ಮೇಲೆ ಒಂದೊಂದು ಗರಿಕೆಯನ್ನು ಹಾಕಿ, ಅಕ್ಕಿ ಆಗಿರ್ಬೋದು, ಬೇಳೆ ಕಾಳುಗಳನ್ನೆಲ್ಲ ಮಾಡ್ಕೊಂಡಿರ್ತೀರಲ್ಲ, ಅದರ ಮೇಲೆ ಒಂದೊಂದು ಗರಿಕೆಯನ್ನು ಹಾಕಿ, ಹಾಗೆಯೇ ದೇವರ ಮನೆಯಲ್ಲಿ ವಿಗ್ರಹಗಳ ಮೇಲೂ ಕೂಡ ಗರಿಕೆಯನ್ನು ಹಾಕಿ, ಜೊತೆಗೆ ಕುಡಿಯುವ ನೀರೇನಿರುತ್ತೆ ನೋಡಿ ಅದರ ಒಳಗೂ ಕೂಡ ಒಂದು ದರ್ಬೆ ಅಥವಾ ಗರಿಕೆಯನ್ನು ಹಾಕಿ. ಇದರಿಂದ ಈ ಗರಿಕೆ ಅಥವಾ ದರ್ಬೆಯನ್ನು ನಾವು ಹೀಗೆ ದವಸ ಧಾನ್ಯಗಳ ಮೇಲೆ ಗ್ರಹಣದ ಸಮಯದಲ್ಲಿ ಹಾಕೋದ್ರಿಂದ ಯಾವುದೇ ಒಂದು ಗ್ರಹಣದ ಪ್ರಭಾವವೂ ಕೂಡ ಅವುಗಳ ಮೇಲೆ ಬೀಳೋದಿಲ್ಲ. ಆ ಕಾರಣಕ್ಕಾಗಿ ಗ್ರಹಣ ಹಿಡಿದಿರುವಂಥ ಸಮಯದಲ್ಲಿ ಗರ್ಭಿಣಿಯರು ಹಾಗೆಯೇ ಚಿಕ್ಕ ಪುಟ್ಟ ಮಕ್ಕಳು, ವೃದ್ಧರು ಹಾಗೆಯೇ ಅನಾರೋಗ್ಯಕ್ಕೆ ಒಳಗಾಗಿರುವಂಥವರು ಆದಷ್ಟು ಮನೆಯಿಂದ ಹೊರಗೆ ಬರುವುದನ್ನು ಕಡಿಮೆ ಮಾಡಿ, ಮನೆಯಿಂದ ಹೊರಗಡೆ ಬರಬೇಡಿ. ಆ ಸಮಯದಲ್ಲಿ ಹೆಚ್ಚಾಗಿ ದೇವರ ಧ್ಯಾನವನ್ನು ಮಾಡಬೇಕು, ದೇವರ ಜಪವನ್ನು ಮಾಡುವುದು ಸೂಕ್ತ. ಇನ್ನು ಗ್ರಹಣ ಮುಗಿದ ನಂತರ ಅಂದರೆ ಮೋಕ್ಷಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಗ್ರಹಣ ಮುಕ್ತಾಯವಾಗುತ್ತದೆ. ಆ ಸಮಯದಲ್ಲಿ ನೀವು ಯಾವ ಬಟ್ಟೆಯನ್ನು ಹಾಕ್ಕೊಂಡಿರ್ತೀರ ನೋಡಿ, ಅದೇ ಬಟ್ಟೆಯಲ್ಲೇ ಸ್ನಾನವನ್ನು ಮಾಡಬೇಕು. ಅಂದರೆ ಉಟ್ಟ ಬಟ್ಟೆಯಲ್ಲೇ ಗ್ರಹಣ ಮೋಕ್ಷವಾದ ನಂತರ ಉಟ್ಟ ಬಟ್ಟೆಯಲ್ಲೇ ಸ್ನಾನವನ್ನು ಮಾಡಿ ನಂತರ ಬಟ್ಟೆಯನ್ನು ಬದಲಾಯಿಸಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ನೀವು ದೇವರ ವಿಗ್ರಹಗಳನ್ನು ಸ್ವಚ್ಛ ಮಾಡಿಕೊಳ್ಬೇಕು. ಗ್ರಹಣ ಹಿಡಿದಿರುವಂಥ ಸಮಯದಲ್ಲಿ ದೇವರ ವಿಗ್ರಹಗಳನ್ನು ಸ್ವಚ್ಛ ಮಾಡಬಾರ್ದು. ಗ್ರಹಣ ಸಂಪೂರ್ಣವಾಗಿ ಮುಗಿದ ನಂತರ ದೇವರ ನೀವು ಸ್ನಾನ ಮಾಡಿ ನಂತರ ದೇವರ ವಿಗ್ರಹಗಳನ್ನು ಪೂರ್ತಿಯಾಗಿ ಸ್ವಚ್ಛ ಮಾಡಿಕೊಂಡು ಹಸುವಿನ ಗಂಜಲವನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ನಂತರ ನೀವು ಪೂಜೆಯನ್ನು ಮಾಡಬೇಕು. ಭಾನುವಾರ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಗ್ರಹಣವು ಮುಕ್ತಾಯವಾಗುವುದರಿಂದ ಆ ಸಮಯದಲ್ಲಿ ಎದ್ದು ನಿಮಗೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನುವವರು ಸೋಮವಾರದಂದು ಬೆಳಗ್ಗೆ ನೀವು ಬೇಗನೆ ಎದ್ದು ಸ್ನಾನವನ್ನು ಮಾಡಿ, ಉಟ್ಟ ಬಟ್ಟೆಯಲ್ಲೇ ಸ್ನಾನವನ್ನು ಮಾಡಿ ದೇವರ ಮನೆಯನ್ನು ಸ್ವಚ್ಛ ಮಾಡಿಕೊಂಡು ದೇವರ ವಿಗ್ರಹಗಳೆಲ್ಲವಕ್ಕೂ ಕೂಡ ಹಸುವಿನ ಗಂಜಲವನ್ನು ಹಾಕಿ ಸ್ವಚ್ಛ ಮಾಡಿ ನಂತರ ನೀವು ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.